ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮಮ್ಮಂಗೆ ಹುಷಾರಿಲ್ಲ, ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಂಡಿ ನೋವು ತುಂಬಾ ಜಾಸ್ತಿ ಆಗೋಗೈತೆ. ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ಅದು ಇಂಜೆಕ್ಷನ್ ಕೊಟ್ಟೆ ವಾಸಿ ಮಾಡ್ತಾರಲ್ಲ, ಅದು ಕಾಲ್ ಮಾಡಿದ್ದು ನಾವು ನಂಬರ್ ತೊಗೊಂಡು. ಅಲ್ಲ, ಬಡವರೆಲ್ಲ ಆಪ್ರೇಷನ್ ಇಲ್ದಂಗೆ ಇಂಜೆಕ್ಷನ್ ಹಾಕ್ಸ್ಕೊಬೋದು, ಅದರಲ್ಲೇ ಕಮ್ಮಿ ಆಗುತ್ತೆ ಅಂತಾರೆ. ಈ ಥರ ಅಷ್ಟೊಂದು ಅಮೌಂಟ್ ಇದ್ದರೆ ಯಾವ ಥರ ಮಾಡಿಸೋದು? ಅದಕ್ಕೆ ರಾಮಯ್ಯ ಆಸ್ಪತ್ರೆಯಲ್ಲೇ ಹೋಗೋಣ ಅಂದ್ಬಿಟ್ಟು ರಾಮಯ್ಯ ಆಸ್ಪತ್ರೆಗೆ ಹೋಗ್ತಾಯಿದ್ದೀವಿ. ಅಲ್ಲಿ ರೇಷನ್ ಕಾರ್ಡ್ ಎಲ್ಲ ಇದ್ದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ನನ್ನ ತಮ್ಮಂದು ಅವನದು ಇನ್ಶೂರೆನ್ಸ್ ಇದೆ, ಆದರೆ ಎಲ್ಲಿ ಎಷ್ಟಾಗುತ್ತೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು ಸಲ ರಾಮಯ್ಯ ಆಸ್ಪತ್ರೆಗೆ ಅಲ್ಲಿ ತೋರ್ಸೋಣಂತ. ಯಾಕಂದರೆ ಮುಂಚೆ ಅಮ್ಮಂಗೆ ಹುಷಾರಿಲ್ದಾಗೆಲ್ಲ ಒಂಚೂರು ಆಪ್ರೇಷನ್ಗಳಾದಾಗ ಅಲ್ಲೇ ನಾವು ರಾಮಯ್ಯ ಆಸ್ಪತ್ರೆಯಲ್ಲೇ ತೋರಿಸಿದ್ದು. ಅದಕ್ಕೋಸ್ಕರ ಇದನ್ನು ಅಲ್ಲೇ ಫಸ್ಟ್ ಹೋಗೋಣ, ಅಲ್ಲೇನಾದರೂ ಹೇಳ್ತಾರೋ, ಅಲ್ಲಿ ಇನ್ಶೂರೆನ್ಸ್ ಏನಾದ್ರು ಕ್ಲೈಮ್ ಆಗುತ್ತಾ ಅಂತ ನೋಡ್ಕೊಂಡು. ಹೆಲ್ತ್ ಇನ್ಶೂರೆನ್ಸ್ ಇದೆ ಅವ್ರದ್ದು ಕಂಪ್ನಿದು, ಅವ್ರದ್ದೇನಾದರೂ ಅದು ನಡೆಯುತ್ತೆ ಅಂತ ಅಂದರೆ ಅವಾಗ ಅಲ್ಲೇ ತೋರಿಸ್ಬೋದು ಅಂತ. ಅದು ಹೆಂಗೆ ಹೆಂಗೆ ಎಲ್ಲೆಲ್ಲಿ ಏನೇನು ತೋರಿಸ್ಬೇಕು ಅಂತ ನಾನು ಇದ್ರಲ್ಲಿ ತೋರಿಸ್ತೀನಿ ಎಲ್ಲರಿಗೂ. ನಮ್ಮ ಅಮ್ಮನೂ ಬಂದರು, ಬೆಳಗ್ಗೆನೇ ಮಳೆ ಹನಿತಾ ಐತೆ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಯಶವಂತಪುರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಹೋಗಬೇಕು. ನಾನು ಹೆಂಗೆ ಹೆಂಗೆ ಹೋಗಬೇಕು, ಎಲ್ಲೆಲ್ಲಿ ಏನೇನು ತೋರಿಸ್ಕೊಬೇಕು, ಗೊತ್ತಿಲ್ಲದವ್ರು ರಾಮಯ್ಯ ಆಸ್ಪತ್ರೆಗೆ ಹೆಂಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾವು ಯಶವಂತಪುರಕ್ಕೆ ಹೋಗ್ತಾ ಇದ್ದೀವಿ, ಬಸ್ ಹತ್ತಿದ್ದೀವಿ.
ಅಲ್ಲಿಂದ ಕೆ ಟು.
ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಗೇಟು ಆ ಗಾಡೀಲಿ ಹೋದರೆ ರಾಮಯ್ಯ ಆಸ್ಪತ್ರೆ ಹತ್ರನೇ ಸ್ಟಾಪ್ ಕೊಡ್ತಾರೆ. ಬಂದು ಕೆ ಟು ಬಸ್ ಹತ್ತದು ರಾಮಯ್ಯ ಆಸ್ಪತ್ರೆ ಹತ್ರನೇ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ಒಂದು ಸ್ವಲ್ಪ ನಡ್ಕೊಂಬರ್ಬೇಕು ಬಸ್ ಸ್ಟ್ಯಾಂಡಿಂದ ರಾಮಯ್ಯ ಆಸ್ಪತ್ರೆ ಒಳಗಡೆ. ಹಾಂ ಹಾಂ ಯಶವಂತಪುರದಿಂದ ಬರಬೇಕು ಅಂತ ಅಂದರೆ ಇಲ್ಲಿಗೆ ಒಂದು ಹತ್ತು ನಿಮಿಷ ಆಗುತ್ತೆ, ಸಿಗ್ನಲ್ ಎಲ್ಲ ಇರುತ್ತಲ್ಲ ಅದಕ್ಕೆ. ಇವಾಗ ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ.
ಇದೆ ನೋಡಿ ರಾಮಯ್ಯ ಹಾಸ್ಪಿಟ್ಲಿದೆ ಎಂಟ್ರೆನ್ಸು. ಇಲ್ಲಿ ಎರಡು ಆಸ್ಪತ್ರೆ ಇದೆ, ರಾಮಯ್ಯ ಮೆಮೋರಿಯಲ್ ಅಂತ ಇದೆ, ಇನ್ನೊಂದು ರಾಮಯ್ಯ ವೈದ್ಯಕೀಯ ಹಾಸ್ಪಿಟ್ಲು ಅಂತ ಎರಡಿದೆ. ಎರಡಲ್ಲಿ ಏನು ವ್ಯತ್ಯಾಸ ಇದೆ ಅಂತ ನಾನು ಹೇಳ್ತೀನಿ. ರಾಮಯ್ಯ ಮೆಮೋರಿಯಲಲ್ಲಿ ಹೊಸ ಆಸ್ಪತ್ರೆಯಲ್ಲಿ ಹೋಗ್ತಾ ಲೆಫ್ಟ್ ಸೈಡ್ ಸಿಗುತ್ತಲ್ಲ, ಇಲ್ಲಿ ಗೌರ್ಮೆಂಟ್ ಎಂಪ್ಲಾಯರ್ಗೆ ಏನಾದ್ರು ಇನ್ಶೂರೆನ್ಸ್ ಇತ್ತಲ್ಲ ಅದು ಫ್ರೀ. ಅಂದರೆ ಡಾಕ್ಟ್ರು ಫೀಸು, ಮೆಡಿಷನ್, ಒಂದು ಎಕ್ಸ್ರೇ, ಸ್ಕ್ಯಾನಿಂಗ್, ನಾವು ಏನೇ ಪ್ರತಿಯೊಂದು ಮಾಡಿಸ್ಕೊತೀವಿ, ಆಪ್ರೇಷನ್, ಅಡ್ಮಿಂಟ್ ಅಂದರೆ ಅದು ಫ್ರೀಯಾಗಿರುತ್ತೆ. ಎಲ್ಲ ಇನ್ಶೂರೆನ್ಸು ಅಲ್ಲಿ ಅವ್ರಿಗೆ ಫ್ರೀಯಾಗಿರುತ್ತೆ, ಗೌರ್ಮೆಂಟ್ ಕಡೆಯಿಂದ ಮಾಡಿಸ್ಕೊಂಡಿರೋದು. ಪ್ರೈವೇಟ್ ಅವ್ರು ಏನಾದ್ರು ಮಾಡಿಸ್ಕೊಂಡಿರೋ ಇನ್ಶೂರೆನ್ಸು ಇಲ್ಲಿ ನಡೆಯೋದಿಲ್ಲ. ಅಂದರೆ ಡಾಕ್ಟ್ರು ಫೀಸೇ ಆಗಲಿ ಟ್ರೀಟ್ಮೆಂಟ್ಗಾಗಲಿ ಯಾವುದೂ ನಡೆಯಲ್ಲ. ನಾವು ಆಪ್ರೇಷನ್ ಮಾಡಿಸ್ಕೊಂಡು ಅಡ್ಮಿಂಟ್ ಆಗ್ತೀವಿ ಅಂದರೆ ಮಾತ್ರ ಅದು ಇನ್ಶೂರೆನ್ಸ್ ನಡೆಯೋದಿಲ್ಲಿ ಪ್ರೈವೇಟ್ ಅವ್ರದ್ದು. ಇವಾಗ ಒಳಗೆ ಬರ್ತಾ ಇದ್ದಂಗೆ ಲೆಫ್ಟ್ ಸೈಡ್ಗೆ ರಿಸೆಪ್ಷನ್ ಇದೆ. ಇಲ್ಲಿ ಒಂದು ಫಾರಮ್ಗೆ ಫಿಲ್ ಆಫ್ ಮಾಡಿಕೊಟ್ರೆ ನಮ್ಮ ಹೆಸರು, ನಾವು ಎಲ್ಲಿಂದ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಕೊಟ್ಟರೆ ಸಿಸ್ಟಮಲ್ಲಿ ಎಂಟ್ರಿ ಮಾಡಿ ನಾವು ಯಾ ಏನಕ್ಕೆ ಬಂದಿದ್ದೀವಿ, ಯಾರಿಗೆ ತೋರ್ಸೋಕೆ ಬಂದಿದ್ದೀವಿ ಅಂತ ಆ ಡಾಕ್ಟ್ರದ್ದು ಅಪಾಯಿಂಟ್ಮೆಂಟ್ ಕೊಟ್ಟು ಈ ಥರ ಕಾರ್ಡ್ ಕೊಟ್ಟು ಫೈಲ್ ಕೊಡ್ತಾರೆ.
ಆ ಡಾಕ್ಟ್ರು ಫೀಸ್ ಬಂದು ಇಲ್ಲಿ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಯಾವ ಡಾಕ್ಟ್ರು ಬೇಕೋ ಅದ್ರ ಮೇಲೆ ಸ್ಪೆಷಲಿಸ್ಟ್ ಬೇಕೋ ಯಾವ ಥರ ಬೇಕೋ ಅಂತ ಹೇಳಿದ್ರೆ ಕೇಳಿದ್ರೆ ಆ ಡಾಕ್ಟ್ರದ್ದೇ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಆಮೇಲೆ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಕನ್ಫ್ಯೂಸ್ ಆಗಲ್ಲ. ಆಮೇಲೆ ಸೆಕ್ಯೂರಿಟಿಗಳು ಇರ್ತಾರೆ, ನಾವು ಯಾವ ಕಡೆ ಹೋಗಬೇಕು, ನಾವು ಯಾವುದಕ್ಕೆ ತೋರ್ಸೋಕೆ ಬಂದಿದ್ದೀವಿ, ಯಾವ ಡಾಕ್ಟ್ರು ಅಂತ ಹೆಸ್ರು ಹೇಳಿದ್ರೆ ಆ ಕಡೆಗೆ ಕಳ್ತಾರೆ, ಕನ್ಫ್ಯೂಸ್ ಆಗಲ್ಲ. ಈ ಥರ ಕಾರ್ಡ್ ಕೊಟ್ಟಿರ್ತೀವಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ನಾವು ಯಾವುದೇ ಥರ ಫಾರಮ್ ಫಿಲಪ್ ಮಾಡೋದೇನು ಬೇಕಾಗಿಲ್ಲ. ಕಾರ್ಡ್ ಕೊಟ್ಟರೆ ಸ್ಕ್ಯಾನ್ ಮಾಡಿಕೊಡ್ತಾರೆ. ನಾವು ಡಾಕ್ಟ್ರ್ ಹತ್ರಕ್ಕೆ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಅದಕ್ಕೂ ಮತ್ತೆ ಬಂದು ದುಡ್ಡು ಕಟ್ಕೊಬೇಕಾಗುತ್ತೆ. ಆ ಥರ ಇಲ್ಲಿ ಪ್ರೊಸೆಸಿಂಗ್ ಐತೆ ಹೊಸ ಆಸ್ಪತ್ರೆಯಲ್ಲಿ. ಎಲ್ಲೂ ವಿಡಿಯೋ ಮಾಡೋಂಗಿರ್ಲಿಲ್ಲ, ಆದರೂ ನಾನು ಮಾಡ್ತಾ ಇದ್ದೀನಿ. ಹಳೆ ಆಸ್ಪತ್ರೆಯಲ್ಲಿ ಏನಪ್ಪ ಅಂತಂದರೆ ಅಲ್ಲಿ ರೇಷನ್ ಕಾರ್ಡ್ ಇದ್ದರೆ ನೂರು ರೂಪಾಯಿ ಮಾತ್ರ ಕಟ್ಟಿಸ್ಕೊಂತಾರೆ. ಕಟ್ಟಿಸ್ಕೊಂಡು ನಮ್ಮ ಹೆಸ್ರಿಗೆ ಫೈಲ್ ಮಾಡಿಕೊಟ್ರೆ ಅದು ನಾವು ಯಾವುದೇ ಡಾಕ್ಟ್ರು ನಾವು ಏನೇ ಟ್ರೀಟ್ಮೆಂಟ್ ತೊಗೊಳ್ತೀವಿ ಅಂದರೆ ಫ್ರೀ, ಅಲ್ಲಿ ಒಂದು ರೂಪಾಯಿ ಕಟ್ಟಂಗಿಲ್ಲ. ನೂರು ರೂಪಾಯಿ ಕಟ್ಮೇಲೆ ಮಾಮೂಲಿ ಮೆಡಿಷನ್ ಬರ್ಕೊಡ್ತಾರೆ, ಅದು ನಾವು ತೊಗೊಬೇಕು. ಅಲ್ಲಿ ನಾವು ಈ ಇ ಎಸ್ ಇದು ಆಗಲಿ, ಆಮೇಲೆ ನಾವು ಯಾವುದೇ ಇನ್ಶೂರೆನ್ಸ್ ಇದ್ದರೆ ಅಲ್ಲಿ ಎಲ್ಲದಕ್ಕೂ ನಡೆಯುತ್ತೆ. ಅಡ್ಮಿಂಟ್ ಆಗಿ ಆಪ್ರೇಷನ್ ಆಗಿ ಎಲ್ಲದಕ್ಕೂ ಅಲ್ಲಿ ನಡೆಯುತ್ತೆ. ಆ ಥರ ಇಲ್ಲಿದೆ. ಅನುಕೂಲ ಇರೋರು ಒಂದು ಸ್ವಲ್ಪ ನಾವು ದುಡ್ಡು ಖರ್ಚು ಮಾಡ್ಕೊತೀವಿ ಅಂದರೆ ಹೊಸ ಆಸ್ಪತ್ರೆಗೆ ಬರ್ಬೋದು. ನಮ್ಮ ಹತ್ರ ಏನು ಅಂದರೆ ನೂರು ರೂಪಾಯಿ ಕಟ್ಬಿಟ್ಟು ನಾವು ನೋಡಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಬೋದು. ನಮ್ಮ ಅಮ್ಮಂಗೆ ಮಂಡಿ ನೋವು ಜಾಸ್ತಿ ಆಗೋಯಿತು, ನಾವು ಅದಕ್ಕೇ ಹೊಸ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದೀವಿ. ಯಾಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಾವು ಬಂದಿದ್ದೋ ಇದನ್ನು ನಾವು ಇಲ್ಲಿ ಟ್ರೀಟ್ಮೆಂಟ್ ತೊಗೊಳೋದು ತೋರ್ಸೋದಕ್ಕಲ್ಲ. ಯಾಕಂದರೆ ನಾವು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ಇವಾಗ ಒಂದು ವಿಡಿಯೋಗಳು ಬರ್ತಾಯಿದೆ, ಇಂಜೆಕ್ಷನ್ ಹಾಕಿ ಕಾ ಮಂಡಿ ನೋವು ವಾಸಿ ಮಾಡ್ತೀವಿ, ಆಪ್ರೇಷನ್ ಬೇಡ ಅಂತ. ಆದರೆ ಒಂದು ಇಂಜೆಕ್ಷನ್ಗೆ ಇಪ್ಪತ್ತೈದು ಸಾವಿರ ಹೇಳಿದ್ರು, ಸ್ಕ್ಯಾನಿಂಗ್ ಬಂದು ನಾಲ್ಕು ಸಾವಿರ ಹೇಳಿದ್ರು, ನಾ ಡಾಕ್ಟ್ರು ಫೀಸ್ ಬಂದು ಸಾವಿರ ಹೇಳಿದ್ರು. ಅಬೋ ನಮ್ಮ ಖರ್ಚೆಲ್ಲ ಸೇರಿ ಒಂದು ತೊಂಬತ್ತು ಸಾವಿರ ಆಗೋದು. ಇಲ್ಲಿ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಡಾಕ್ಟ್ರು ಬರೋದು ಇನ್ನೂ ಲೇಟು ಅಂತ ಅಂದರು, ಅದಕ್ಕೆ ನಾವು ಕುತ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಟಿ ವಿಲಿ ಏನು ಬರ್ತಾಯಿದೆ ಅಂದರೆ ನಮ್ಮ ಜಾಯಿಂಟ್ ಪೇನ್ಗಳು ಇರ್ತಾವಲ್ಲ, ಮಂಡಿ ನೋವು, ಕಾಲು ನೋವು, ಬೆನ್ನು ನೋವೆಲ್ಲ ಯಾವ ಥರ ಟ್ರೀಟ್ಮೆಂಟ್ ಕೊಡೋದು ಅಂತ ಇಲ್ಲಿ ಅದನ್ನು ಇಲ್ಲಿ ಟಿ ವಿಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಇದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ, ಬಿಟ್ಟರೆ ಅದೇನಿಲ್ಲ, ಎಲ್ಲೂ ವಿಡಿಯೋ ಮಾಡೋಂಗಿರಲಿಲ್ಲ. ಆದರೂ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಏನಾರು ಇಲ್ಲಿ ತಪ್ಪಿದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತೀನಿ. ಇವಾಗ ಮನೇಲಿರೋರ್ಗೆ ಯಾರಿಗಾರು ಹಾರ್ಟ್ ಅಟ್ಯಾಕ್ ಆಗುತ್ತಲ್ಲ, ಆಗ ನಾವು ಯಾವ ಥರ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರಲಿಲ್ಲ ಈ ಥರ ಒಂದು ಆ್ಯಪ್ ಇದೆ, ಇಂಥವ್ರಿಗೆ ಫೋನ್ ಮಾಡಿದ್ರೆ ಅವರೇ ಮನೆಗೆ ಬಂದು ಏನು ಬೇಕೋ ಅದು ಟ್ರೀಟ್ಮೆಂಟ್ ಕೊಡ್ತಾರೆ. ಆಮೇಲೆ ನಾವು ಯಾವ ಆಸ್ಪತ್ರೆಗೆ ಹೋಗಬೇಕೋ ಅಲ್ಲಿಗೆ ಹೋಗ್ಬೋದು ಅಂತ. ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇದು ಯೂಸ್ ಆಗುತ್ತೆ. ಇದೊಂದು ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಅವ್ರದ್ದು ಅವ್ರದ್ದೊಂದು ಕಾಂಟ್ಯಾಕ್ಟ್ ನಂಬರು ಇಲ್ಲಿ ನಾನು ಹೇಳ್ತೀನಿ, ಅದಾದರೂ ಸೇವ್ ಮಾಡ್ಕೊಳ್ಳಿ. ಯಾರಿಗಾರು ನಿಮ್ಮ ಅಕ್ಕಪಕ್ಕ ಮನೆಗಾಗಲಿ ಯಾರಿಗೆ ಒಂದಾದರೂ ನೋಡಿ ಯೂಸ್ ಆಗುತ್ತೆ. ನೋಡಿ ಅವ್ರು ಫೋನ್ ಮಾಡ್ತಾ ಇದ್ದಂಗೆ ನೋಡಿ ಅವರೇ ಬಂದು ಪ್ರೈಮರಿ ಟ್ರೀಟ್ಮೆಂಟ್ ಅಂದರೆ ಮನೆಗೆ ಬಂದು ಫಸ್ಟು ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ನಿಜವಾಗ್ಲೂ ಹೋಗೋ ಜೀವನ ಉಳಿಸ್ತಾರೆ ಈ ಥರ ಇರೋದ್ರಿಂದ. ನಾವು ಮನೇಲಿರೋರು ಗಾಬರಿ ಮಾಡಿಬಿಟ್ಟು ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಅವ್ರ ಕರಿ ಇವ್ರ ಕರಿ ಅಂತ ಟೆನ್ಷನ್ ಆಗೋಗ್ತೀವಲ್ಲ, ಆ ಥರ ಏನು ಮಾಡ್ದಿಲ್ದಂಗೆ ಇವ್ರು ಕಾಲ್ ಮಾಡಿದ್ರೆ ಅವರೇ ಮನೆಗೆ ಬಂದು ಈ ಥರ ಟ್ರೀಟ್ಮೆಂಟ್ ಕೊಡ್ತಾರೆ. ಇ ಸಿ ಜಿ ಎಲ್ಲ ಮಾಡಿ ಯಾವ ಕಂಡೀಷನಲ್ಲಿದ್ದಾರೆ ಅಂದ್ಬಿಟ್ಟು ಎಲ್ಲನೂ ಹೇಳ್ತಾರೆ. ಆಮೇಲೆ ನಾವು ಆಂಬುಲೆನ್ಸ್ ಬುಕ್ ಮಾಡಿಕೊಂಡು ಯಾವ ಆಸ್ಪತ್ರೆಗೆ ಹೋಗಬೇಕೋ ಆ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಬೋದು.
ಅದಕ್ಕೋಸ್ಕರ ನಾನು ಇದು ವಿಡಿಯೋನ ರೆಕಾರ್ಡ್ ಮಾಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಗೊತ್ತಿರೋರ್ಗೂ ಗೊತ್ತಿಲ್ಲದವ್ರಿಗೆಲ್ಲ ಯೂಸ್ ಆಗಲಿ, ಇಲ್ಲ ನಿಮ್ಮ ಅಕ್ಕಪಕ್ಕದವ್ರು ಯಾರಿಗಾರು ಇದ್ರೂ ಹೇಳ್ರಿ ಅಂತ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಅವ್ರ ಫೋನ್ ನಂಬರ್ ಬಂದು one eight double zero one two three double one double three. ಯಾಕಪ್ಪ ಅಂತಂದರೆ ಈಗ ನಮ್ಮ ಅಪ್ಪು ಸರ್ಗೆಲ್ಲ ಆದಾಗ ನಾವು ನೋಡಿ ಅಂಥವ್ರನ್ನೆಲ್ಲ ಕಳ್ಕೊಂಡಿದ್ದೀವಲ್ಲ, ಅದೇ ಥರ ಯಾರಿಗೂ ಆಗೋದು ಬೇಡ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇರೋದು ಅಷ್ಟೇ. ಇವಾಗ ಡಾಕ್ಟ್ರು ಬಂದಿದ್ದರು, ಯಶವಂತ್ ಸರ್ ಅಂತ ನಮ್ಮ ಅಮ್ಮಂಗೆ ನೋಡಿ ಡಾಕ್ಟ್ರು. ಅವ್ರು ಬಂದು ಅಮ್ಮಂಗೆ ಚೆಕಪ್ ಎಲ್ಲ ಮಾಡಿದ್ರು. ನಮ್ಮ ಅಮ್ಮಂಗೆ ಮಂಡೀಲಿ ಸ್ವಲ್ಪ ಜೆಲ್ ಅನ್ನೋದು ಕಮ್ಮಿ ಆಗಿದೆಯಂತೆ, ಮೂಳೆನೂ ಸವದಿದೆ, ಅದಕ್ಕೇ ಎಕ್ಸ್ರೇಗೆ ಬರ್ಕೊಟ್ಟಿದ್ದಾರೆ. ನೋಡಿ, ಎಕ್ಸ್ರೇಗೆ ಇಲ್ಲಿ ಸಾವಿರದ ಇನ್ನೂರು, ಅಲ್ಲಿ ನಮಗೆ ನಾಲ್ಕು ಸಾವಿರ ಹೇಳಿದ್ರು. ಬೇಕಾದ್ರೆ ನೀವು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ವಿಡಿಯೋ ಬರ್ತಾ ಇದೆಯಲ್ಲ, ಫೋನ್ ಮಾಡಿ ಬೇಕಾದ್ರೆ ವಿಚಾರಿಸಿ. ನಾವು ವಿಚಾರಿಸಿದ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಇಲ್ಲೂ ಹೇಳಿದ್ರು ಅಮ್ಮಂಗೆ ಒಂದು ತಿಂಗಳು ಮಾತ್ರೆ ನುಂಗ್ರಿ, ಕಮ್ಮಿ ಏನೂ ಆಗಲಿಲ್ಲ ಅಂದರೆ ಇಂಜೆಕ್ಷನ್ ಕೊಟ್ಟು ಆಪ್ರೇಷನ್ ಇಲ್ದಂಗೆ ಇಂಜೆಕ್ಷನ್ ಹಾಕ್ತೀವಿ ಅಂದರು. ಇಲ್ಲಿ ಮೂರು ಇಂಜೆಕ್ಷನ್ಗೆ ಇಪ್ಪತ್ತೈದು ಸಾವಿರ ಹೇಳಿದ್ದಾರೆ. ಅಲ್ಲಿ ಡಾಕ್ಟ್ರು ಫೀಸು ಟ್ರೀಟ್ಮೆಂಟ್ ಎಲ್ಲನೂ ಐದು ಸಾವಿರ ನಾವು ಸೇರಿಸ್ಕೊತೀವಿ ಅಂದರೆ ಮೂವತ್ತು ಸಾವಿರದಲ್ಲಿ ಖರ್ಚು ಮುಗ್ದೋಯ್ತು. ಅಲ್ಲಿ ಎಷ್ಟು ಹೇಳಿದ್ರು ಅಂದರೆ ಡಾಕ್ಟ್ರು ಫೀಸು ಸಾವಿರ, ಎಕ್ಸ್ರೇಗೆ ನಾಲ್ಕು ಸಾವಿರ, ಆಮೇಲೆ ಇಪ್ಪತ್ತೈದು ಸಾವಿರ ಇಂಜೆಕ್ಷನ್, ಅಲ್ಲಿಗೆ ಎಲ್ಲ ಒಂದು ತೊಂಬತ್ತು ಸಾವಿರ ಖರ್ಚು ಬೀಳುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ನಾನು, ಆದಷ್ಟು ಜನಕ್ಕೆ ಇದು ಗೊತ್ತಾಗಲಿ ಅಂತ. ಯಾಕಂದರೆ ಗೊ ಇರೋರು ದುಡ್ಡಿರೋರು ಇರ್ತಾರೆ, ಇಲ್ ಇಲ್ದಿರೋರು ಇರ್ತಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂತ. ಅದಕ್ಕೋಸ್ಕರ ನೀವು ಹೊಸ ಆಸ್ಪತ್ರೆಯಲ್ಲಾದರೂ ತೋರಿಸ್ಕೊಬೋದು, ಹಳೆ ಆಸ್ಪತ್ರೆಯಲ್ಲಾದರೂ ತೋರಿಸ್ಕೊಬೋದು. ಹೊಸ ಆಸ್ಪತ್ರೆಯಲ್ಲಿ ರೇಷನ್ ಕಾರ್ಡ್ ಏನೂ ನಡೆಯಲ್ಲ, ಮಾಮೂಲಿ ಅಡ್ಮಿಂಟ್ ಆಗ್ತೀವಿ ಅಂದರೆ ಮಾಮೂಲಿ ಪ್ರೈವೇಟ್ ಇನ್ಶೂರೆನ್ಸ್ ನಡೀತೆ. ಗೋರ್ಮೆಂಟು ಇನ್ಶೂರೆನ್ಸ್ ಇರೋರೆಲ್ಲ ರಾಮಯ್ಯ ಆಸ್ಪತ್ರೆಯಲ್ಲಿ ಹೊಸ ಆಸ್ಪತ್ರೆಯಲ್ಲಿ ತೋರಿಸ್ಕೊಬೋದು. ಹಳೆ ಆಸ್ಪತ್ರೆಯಲ್ಲಿ ರೇಷನ್ ಕಾರ್ಡು ನಡೀತೆ, ಎಲ್ಲ ಥರ ಇನ್ಶೂರೆನ್ಸು ನಡೀತೆ, ಅಲ್ಲೂ ತೋರಿಸ್ಕೊಬೋದು. ಇದು ಇದು ನಾನು ಮಾಹಿತಿ ಕೊಟ್ಟಿದ್ದಷ್ಟೇ, ಇನ್ನೇನಿಲ್ಲ. ಈಗ ಅಮ್ಮಂಗೆ ಫಿಸಿಯೋಥೆರಪಿ ಮಾಡಬೇಕು ಅಂತ ಇಲ್ಲಿ ಎಕ್ಸಸೈಸ್ ಹೇಳ್ಕೊಡ್ತಾ ಇದ್ದಾರೆ, ಯಾವ ಥರ ಎಕ್ಸಸೈಸ್ ಮಾಡ್ಕೊಬೇಕು ಮನೇಲೆ ಅಂತ. ಡೈಲಿನೂ ಬಂದು ನಾವು ಬೇಕಾದ್ರೆ ಇಲ್ಲೇ ಮಾಡಿಸ್ಕೊಬೋದು, ಹತ್ರ ಇರೋರು. ನಾವು ನೆಲಮಂಗಲದಿಂದ ಬಂದಿದ್ದೀವಿ ಅಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ಇಲ್ಲಿ ಮಾತ್ರ ನಾನು ಕೇಳ್ಕೊಂಡೆ, ಮೇಡಮ್ ವಿಡಿಯೋ ಮಾಡ್ಕೊತೀನಿ, ಯಾಕಂದರೆ ಮರ್ತೋಗ್ತೀವಿ ಯಾವ ಥರ ಎಕ್ಸಸೈಸ್ ಮಾಡೋದು ಅಂದಿದ್ದಕ್ಕೆ ಸರಿ ಆಯಿತು ಅಂತ ಅಂದರೆ ಇದಕ್ಕೆ ಐನೂರು ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಎಲ್ಲ ಒಂದು ಮೂರು ಸಾವಿರ ರೂಪಾಯಲ್ಲೇ ಖರ್ಚಾಯಿತು. ತುಂಬಾ ನಮ್ಮಮ್ಮಂಗೆ ಮಂಡಿ ನೋವು ಬಂದಿತ್ತು, ನೆಲಮಂಗಲದಲ್ಲೆಲ್ಲ ತೋರಿಸಿದ್ದು ಕಮ್ಮಿ ಆಗಿರಲಿಲ್ಲ, ಇನ್ಶೂರೆನ್ಸ್ ಇದೆಯಲ್ಲ ಇಲ್ಲಿ ಆಗುತ್ತೇನೋ ಅಂತ ಬಂದು ಅವ್ರು ಅಂತಂದರು ಇಂಜೆಕ್ಷನ್ ಹಾಕ್ಸ್ಕೊತೀವಿ ಅಂತ. ನಾವೀಗ ಹಳೆ ಆಸ್ಪತ್ರೆಯಲ್ಲಿ ತೋರಿಸಿದ್ರೆ ಇನ್ನೂ ಕಮ್ಮಿ ಆಗುತ್ತೆ. ಇವಾಗ ನಾವು ಇಲ್ಲಿ ತೋರಿಸ್ಕೊಂಡಿದ್ದೀವಲ್ಲ, ನೋಡೋಣ ಒಂದು ತಿಂಗಳು ಮಾತ್ರೆ ನುಂಗ್ಲಿ, ಅವ್ರಿಗೆ ಕಮ್ಮಿ ಆಗಲಿಲ್ಲ ಅಂದರೆ ತೋರಿಸ್ಕೊತೀವಿ. ಯಾಕಂದರೆ ನಮ್ಮ ಅಮ್ಮಂಗೆ ಆಪ್ರೇಷನ್ ಆಗಿರೋದೆಲ್ಲ ಇಲ್ಲೇ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಡಾಕ್ಟ್ರುಗಳು ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ತಾರೆ. ಆಸ್ಪತ್ರೆ ಮಾತ್ರ ಎಷ್ಟು ಕ್ಲೀನಾಗಿ ನೀಟಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ. ಎಂಥ ಬಡವರು ಕೂಡ ರಾಮಯ್ಯ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತೊಗೊಬೋದು. ಈಗ ಅಮ್ಮಂಗೊಂದು ರಬ್ಬರ್ ಥರ ಈ ಥರ ಬ್ಯಾಂಡ್ ಹಾಕ್ಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ ಯಾವ ಥರ ಎಕ್ಸಸೈಸ್ ಮಾಡೋದು ಅಂತ. ಒಂದು ಹತ್ತು ಥರ ತೋರಿಸ್ಕೊಟ್ರು, ಅದನ್ನು ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಇದೇ ಆಸ್ಪತ್ರೆಗೆ ತೋರಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಅನುಕೂಲ ಇರೋರು, ಯಾಕಂದರೆ ಆ ವಿಡಿಯೋ ವಿಡಿಯೋ ನೋಡ್ಕೊಂಡು ಎಲ್ಲೂ ಹೋಗಬೇಡಿ, ಒಂದು ನಾಲ್ಕು ಜನನ ಕೇಳ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ.
ಅಷ್ಟೇ ಮಾತ್ರ ನಾನು ಅಲ್ಲಿಗೆ ಹೋಗಬೇಡಿ ಇಲ್ಲಿಗೆ ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ನಾವು ಕೇಳಿದ್ಕೆ ಅಷ್ಟು ಅಮೌಂಟ್ ಹೇಳಿದ್ರಲ್ಲ, ಅಷ್ಟು ಹೊಂಚ್ಬೇಕು ಅಂದರೆ ಒಂದೇ ಟೈಮ್ಗೆ ಅಂತ ಅಂದರೆ ಕಷ್ಟ ಆಗುತ್ತಲ್ಲ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಒಂದು ಹತ್ತು ಥರ ನೋಡಿ ಈ ಥರ ಎಕ್ಸಸೈಸ್ ಹೇಳ್ಕೊಟ್ರು, ಅದನ್ನು ವಿಡಿಯೋ ಮಾಡಿಕೊಂಡೆ ನಾನು. ಇಲ್ಲಿ ಬಂದಮೇಲೆ ಈ ಥರ ಮೆಟ್ಲು ಮೇಲೆ ಇಟ್ಕೊಂಡು ಯಾವ ಥರ ಎಕ್ಸಸೈಸ್ ಮಾಡಬೇಕು ಅಂತ ಅದನ್ನು ಹೇಳ್ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಹೇಳ್ಕೊಟ್ರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಡಾಕ್ಟ್ರುಗಳು ಅಷ್ಟೇ ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟು ಚೆನ್ನಾಗಿ ಕೊಡ್ತಾರೆ. ಆಸ್ಪತ್ರೆ ಅಂತೂ ಎಷ್ಟು ಹೈಜಿನಿಕಾಗಿ ಎಷ್ಟು ನೀಟಾಗಿದೆ ಗೊತ್ತಾ. ಹೊಸ ಆಸ್ಪತ್ರೆನೂ ಅಷ್ಟೇ, ಹಳೆ ಆಸ್ಪತ್ರೆನೂ ಅಷ್ಟೇ, ತುಂಬಾ ಚೆನ್ನಾಗೈತೆ. ಎರಡು ಕಡೆಯೂ ಟ್ರೀಟ್ಮೆಂಟ್ ತೊಗೊಬೋದು, ಅಷ್ಟು ಅನುಕೂಲವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಎಷ್ಟೋ ಜನ ಕೇಳಿದ್ದೀನಿ ರಾಮಯ್ಯ ಆಸ್ಪತ್ರೆಗೆ ಹೋಗ್ರಿ ಟ್ರೀಟ್ಮೆಂಟ್ ತೊಗೊಳೋಕ್ಕೆ ಅಂತ. ನಾನು ಕೇ ನನ್ನನ್ನು ಕೇಳಿದವ್ರಿಗೆ ಅಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಮುಗಿಸ್ಕೊಂಡು ಅಮ್ಮಂಗೆ ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ಟಿದ್ರು, ಅದು ತೊಗೊಂಡು ಸಾಫ್ಟಾಗಿರೋ ಚಪ್ಪಲಿ ಹೇಳಿದ್ರು, ಅದು ತೊಗೊಂಡು ಹೊರಟಿದ್ದೀವಿ. ಇಲ್ಲಿ ಪ್ರತಿಯೊಂದಕ್ಕೂ ನೋಡ್ತಾರೆ. ಮನುಷ್ಯ ಅಂದಮೇಲೆ ನಮ್ಮ ದೇಹಕ್ಕೆ ಏನೇನು ಬೇಕೋ ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ, ಅನುಕೂಲನೂ ಐತೆ. ಯಾರೇ ಬಂದ್ರೂ ಕನ್ಫ್ಯೂಸ್ ಆಗಲ್ಲ, ಆರಾಮಾಗಿ ಟ್ರೀಟ್ಮೆಂಟ್ ತೊಗೊಂಡೋಗ್ಬೋದು. ರೇಷನ್ ಕಾರ್ಡ್ ಇದ್ರೂ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಂಬಂದು ಇನ್ಶೂರೆನ್ಸ್ ಎಲ್ಲನೂ ನಡೆಯುತ್ತೆ ಹಳೆ ಆಸ್ಪತ್ರೆಯಲ್ಲಿ. ಹೊಸ ಆಸ್ಪತ್ರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ನೋಡಿ ಬಂದೋಗ್ರಿ ಅಂತ ಒಂದು ಹತ್ತು ಜನಕ್ಕೆ ಯೂಸ್ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ಇವತ್ತು ಇಷ್ಟ ಆಯಿತು ಅಂದ್ಕೊತೀನಿ. ಎಲ್ಲಿಂದಾದ್ರೂ ಬರಬೇಕಪ್ಪ ಯಾರಾದರೂ ಅಂದರೆ ಯಶವಂತಪುರಕ್ಕೆ ಬಂದು ಕೆ ಟು ಬಸ್ ಹತ್ತಿದ್ರೆ ರಾಮಯ್ಯ ಆಸ್ಪತ್ರೆ ಹತ್ರನೇ ಸ್ಟಾಪ್ ಕೊಡ್ತಾರೆ. ಇಲ್ಲ ಯಶವಂತಪುರಕ್ಕೆ ಬಂದು ಆಟೋದಲ್ಲಿ ಬರ್ತೀವಿ ಅಂದರೆ ಅರವತ್ತು ರೂಪಾಯಿ ತೊಗೊತಾರೆ ಅಷ್ಟೇ, ಇನ್ನೇನಿಲ್ಲ. ಆಸ್ಪತ್ರೆಯಿಂದ ಆಚೆ ಬರ್ತಾ ಇದ್ದಂಗೆ ಮೆಡಿಕಲ್ ಸಿಗುತ್ತೆ, ಅಲ್ಲೇ ಎಲ್ಲನೂ ತೊಗೊಬೋದು, ಅನುಕೂಲವಾಗಿದೆ ಅಂತ ಅದಕ್ಕೋಸ್ಕರ ಈ ಮಾಹಿತಿ ಕೊಟ್ಟಿದ್ದೀನಿ ಅಷ್ಟೇ. ಇವತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಕಾಂಟ್ಯಾಕ್ಟ್ ನಂಬರ್ನ ದಯವಿಟ್ಟು ಆದಷ್ಟು ಸೇವ್ ಮಾಡಿ ಇಟ್ಕೊಳ್ಳಿ, ಯಾರಿಗಾರು ಏನಾದ್ರು ಪ್ರಾಬ್ಲಮ್ ಆದಾಗ ಫೋನ್ ಮಾಡ್ಬೋದು. ಈ ಮಾಹಿತಿ ಇಷ್ಟ ಆಗೈತೆ ಅಂತ ಅಂದ್ಕೊತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.